ಸುವರ್ಣ, ಸುವರ್ಣ.
ಹಾ ಜಗನ್ನಾಥ್, ನೀವು?
ಹ್ಮ್, ಯಾಕೆ ಬರಬಾರ್ದಾಗಿತ್ತೇನು?
ಚೇ ಚೇ, ಹಾಗೇನಿಲ್ಲ. ಮನೇಲಿ ಯಾರು ಇಲ್ದಿರೋ ವಿಷಯ ನಿಮ್ಗೆ ಹೇಗ್ ತಿಳಿತು ಅಂದೆ.
ನೋಡು ಸುವರ್ಣ, ಕಳ್ಳನ್ಗೆ ಕಳ್ತನ ಹೇಗ್ ಮಾಡ್ದೆ ಅಂತ ಕೇಳಿದ್ರೆ ಆ ಕಳ್ಳ ಕದ್ದೋರ್ ಮನೇನೆ ಲೂಟಿ ಮಾಡಿ ಯಾವ ತರ ಕಳ್ತನ ಮಾಡಿದೆ ಅಂತ ಹೇಳ್ತೀನಂತೆ. ಹಾಗೆ ನಿಮ್ಮಕ್ಕ ಸಾವಿತ್ರಿ ಹೊರಗಡೆ ನೀರ್ ತರಕ್ ಹೋಗಿದ್ದಾಳೆ ಅಂತ ಕೇಳ್ಪಟ್ಟೆ. ಹಾಗೆ ಬಸವರಾಜ ರಿಸಲ್ಟ್ ನೋಡಕ್ ಹೋಗೋನು ಇನ್ನು ಬಂದಿಲ್ಲ ಅಂತಾನೂ ಗೊತ್ತಾಯ್ತು. ಮನೆಯಲ್ಲಿ ಶಂಕರ ಮತ್ತೆ ಅವನ ತಂದೆ ಸುನಿಲ ಯಾರು ಇಲ್ಲ ಅಂತ ಗೊತ್ತಾದಾಗ ನಿನ್ನ ನೆಂಟನಾಗಿ ಬರೋದು ಎಷ್ಟೊತ್ತಿನ ಮಾತು ಸುವರ್ಣ?
ಹೌದಾ? ಹಾಗಾದ್ರೆ ಈ ಸಮಯದಲ್ಲಿ ಯಾರಾದ್ರೂ ಬಂದ್ರೆ?
ಬಂದ್ರೆ <laughs> ಬಂದ್ರೆ ಏನ್ ಹೇಳೋದು, ತಂಗಿನ್ ನೋಡಕ್ ಬಂದಿದ್ದೆ ಅಂತ ಹೇಳಿದ್ರಾಯ್ತು ಅಷ್ಟೇ.
ಜಗನ್ನಾಥ್, ಇನ್ನು ಎಷ್ಟು ದಿನ ಅಂತ ಈ ನಮ್ಮ ಆಟ?
ಇನ್ನು ಕೆಲವೇ ದಿನಗಳು ಮಾತ್ರ ಸುವರ್ಣ. ಸುವರ್ಣ, ಈಗ ನಿನ್ನ ಗಂಡನ ವರ್ತನೆ ಹೇಗಿದೆ?
ಹ್ಮ್, ಹೇಗಿದೆ ಅಂತ ಕೇಳಿದ್ರೆ ಅಷ್ಟೊಂದು ಧೈರ್ಯ ಅವ್ರಿಗೆಲ್ಲಿದೆ? ಅಂದಾಗೆ ನಿಮ್ಗೋಸ್ಕರ ಟೀ ರೆಡಿ ಇದೆ, ತರ್ಲಾ?
ಆ ತಗವಾ ಸುವರ್ಣ. ಸುವರ್ಣ, ಹಾಗೆ ನಾನು ಬಾಂಬೆಗೆ ಹೋಗ್ಬೇಕಾಗಿದೆ.
ಹ್ಮ್,
ನನ್ಗೆ ಒಂದ್ ಲಕ್ಷ ರೂಪಾಯಿ ಅಮೌಂಟ್ ಇದ್ರೆ ಕೊಡ್ತೀಯಾ?
ಓಕೆ, ತರ್ತೀನಿ.
ಸುವರ್ಣ, ಸಿರಿ ಸಂಪತ್ತಿನ ಸಂಪತ್ತಿನಲ್ಲೇ ಬೆರೆಯುತ್ತಿರುವ ನಿನಗೆ ನಿನ್ನಿಂದ ಹಣವೆಲ್ಲಾನು ಹೀರ್ಕೊಂಡು ನೀನು ಬೀದಿ ಬೀದಿ ಬಸವೆಯಾಗಿ ಬೀದಿ ಬೀದಿ ಸುತ್ತಬೇಕು. ಏ ಸುನಿಲ, ಯೌವನ ತುಂಬಿದ ಹೆಂಡತಿಯನ್ನು ಬಿಟ್ಟು ನನಗೆ ಕೇಳಿ ಕೇಳಿದಾಗ ಹಣವನ್ನು ಕೊಡುವ ನಿನ್ನಂತ ಮಂಕು ಬುದ್ಧಿ ಸ್ನೇಹಿತ ಸಿಕ್ಕಿರೋದು ನನ್ನ ಪುಣ್ಯನ ಕಣೋ, ನನ್ನ ಪುಣ್ಯನೇ. ಇವರಿಂದ ಬರುವಷ್ಟು ಹಣನೆಲ್ಲ ಹೀರ್ಕೊಂಡು ಸುನಿಲ ಮತ್ತೆ ಸುವರ್ಣನ ಮನೆಯಿಂದ ಈಚೆ ದಬ್ಬೆ ಬೀದಿ ಬೀದಿಲಿ ಬೆಗಾರಿಗಳಂತೆ ತಿರುಗಾಡ್ಬೇಕು. ಆಗ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಜಗನ್ನಾಥನೇ ಅಲ್ಲ.
ಸಮುದ್ರ ಉಕ್ಕುದ್ರೆ ಸುನಾಮಿ, ಭೂಮಿ ಮುನ್ಸ್ಕೊಂಡ್ರೆ ಭೂಕಂಪ, ಈ ಜಗನ್ನಾಥ್ ಮುನ್ಸ್ಕೊಂಡ್ರೆ ಪ್ರಳಯ ಪ್ರಳಯ.
ಜಗನ್ನಾಥ್, ತಗೊಳ್ಳಿ tea and.
Thank you Suvarna, thank you. Hey Suvarna, ಈ ಟೀಗಿಂತ ಈ ನಿನ್ನ ತುಂಬುಗಲ್ಲದ ಟೀನೇ ತುಂಬಾ ಚೆನ್ನಾಗಿದೆ ಕಣೆ. Suvarna, I love you Suvarna, I love you.